ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇನ್ನು ಇವತ್ತಿನ ಕತೆಗೆ ಬರೋಣ. ಹೆಸರು ಮಾಲಿನಿ, ವಯಸ್ಸು ಹತ್ತೊಂಬತ್ತು ವರ್ಷ. ಬೆಂಗಳೂರಿನ ಪಕ್ಕ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಮನೆಯಲ್ಲಿ ಅವಳ ಅಪ್ಪ ಅಮ್ಮ ಹಾಗೂ ತಮ್ಮ ಸೇರಿ ನಾಲ್ಕು ಜನ ಇದ್ದರು. ಆಕೆ ಪಿ ಯು ಸಿ ಮುಗಿಸಿ ಆಗ ತಾನೇ ಡಿಗ್ರಿ ಓದೋದಕ್ಕೆ ಸೇರಿದ್ದಳು. ತಮ್ಮ ಇನ್ನೂ ಶಾಲೆಗೆ ಹೋಗುತ್ತಿದ್ದಾನೆ. ಅಪ್ಪ ಅಮ್ಮ ಇಬ್ಬರು ಕೆಲಸಕ್ಕೆ ಹೋಗುತ್ತಾರೆ. ಹೀಗೆಯೇ ಅವರ ಜೀವನ ಚೆನ್ನಾಗಿ ಸಾಗುತ್ತಿತ್ತು. ಮಾಲಿನಿ ಕಾಲೇಜು ಮುಗಿಸಿಕೊಂಡು ಮನೆಗೆ ಬಂದು ಓದುತ್ತಾ ಇದ್ದಳು. ಅಪ್ಪ ಅಮ್ಮ ಮನೆಗೆ ಬಂದ ಮೇಲೆ ಎಲ್ಲರೂ ಸೇರಿಕೊಂಡು ಊಟ ಮಾಡುತ್ತಾ ಹ್ಯಾಪಿಯಾಗಿ ಇರ್ತಿದ್ರು. ಆಕೆಗೆ ಈ ಪ್ರೇಮ ಲವ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವಳು ಫೋನ್ ಕೂಡ ಬಳಸುತ್ತಿರಲಿಲ್ಲ. ಕಾಲೇಜು ಮತ್ತು ಮನೆ ಅಂತ ಆ ಹುಡುಗಿಯ ಜೀವನ ಇತ್ತು. ಹೆಚ್ಚು ಅಂದರೆ ಸ್ನೇಹಿತರ ಜೊತೆ ಪಾರ್ಕಿನಲ್ಲಿ ಸುತ್ತಾಡಿ ಬರ್ತಿದ್ಲು. ಸಾಯಂಕಾಲ ಆದಮೇಲೆ ಮನೆಯಿಂದ ಹೊರಗೆ ಬಂದು ಸ್ನೇಹಿತರ ಜೊತೆ ಆಟ ಆಡುತ್ತಿದ್ದಳು. ಹೀಗೆ ಕೆಲವು ದಿನಗಳ ನಂತರ ಏರಿಯಾದಲ್ಲಿ ಒಬ್ಬ ಹೊಸ ಹುಡುಗಿ ಬಂದಳು. ಅವಳ ಹೆಸರು ಬಿಂದು. ಮಾಲಿನಿ ಸ್ನೇಹಿತರು ಅವಳನ್ನು ಪರಿಚಯ ಮಾಡಿಕೊಂಡು ಆಮೇಲೆ ಅವಳನ್ನು ಮಾಲಿನಿಗೆ ಕೂಡ ಪರಿಚಯ ಮಾಡಿಕೊಟ್ಟರು. ಅವಳು ಸೆಕೆಂಡ್ ಇಯರ್ ಬಿ ಎ ಓದುತ್ತಿದ್ದಳು. ಮಾಲಿನಿ ಮನೆಯ ಎದುರಿನ ಮನೆ ಅವಳದು. ಪರಿಚಯವಾದ ನಂತರ ಅವಳು ಆಗಾಗ ಮಾಲಿನಿ ಮನೆಗೆ ಬಂದು ಏನಾದರೂ ತಿಂಡಿ ತಿನ್ನುತ್ತಾ ಮಾತಾಡಿ ಹೋಗುತ್ತಿದ್ದಳು. ಮಾಲಿನಿ ಕೂಡ ಅವಳ ಮನೆಗೆ ಹೋಗಿ ಬರ್ತಾ ಇದ್ಲು. ಹೀಗೆ ಕಾಲ ಕಳೆಯುತ್ತಾ ಇರುವಾಗ ಹತ್ತಿರದ ಮನೆಯ ಬಳಿ ಒಂದು ಹೊಸ ಫ್ಯಾಕ್ಟರಿ ಆರಂಭವಾಯಿತು. ಅಲ್ಲಿ ಕೆಲಸಕ್ಕೆ ಕೆಲವರು ಬಂದರು. ಅವರಲ್ಲಿ ರಾಕೇಶ್ ಎಂಬುವನು ಕೂಡ ಬಂದಿದ್ದ. ರಾಕೇಶ್ ಹೇಗೋ ಬಿಂದುವಿನ ಪರಿಚಯ ಮಾಡಿಕೊಂಡು ಅವರಿಬ್ಬರು ತುಂಬಾ ಕ್ಲೋಸ್ ಆದರು. ಅವನು ಯಾವಾಗಲೂ ಬಿಂದು ಬಿಂದು ಅಂತ ಅವಳ ಹಿಂದೆ ಸುತ್ತಾಡುತ್ತಿದ್ದ. ಸಂಡೆ ಬಂದರೆ ಬಿಂದು ಅವನ ಜೊತೆ ಸುತ್ತಾಡುತ್ತಿದ್ದಳು. ಬಿಂದುನ ಅಪ್ಪ ಅಮ್ಮ ಅಂಗಡಿ ನಡೆಸುತ್ತಿದ್ದರು. ಅವರು ಬೆಳಗ್ಗೆ ಹೋಗಿ ಸಾಯಂಕಾಲದವರೆಗೆ ಅಂಗಡಿಯಲ್ಲಿ ಇರುತ್ತಿದ್ದರು. ಬಿಂದು ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಅವನು ಬಿಂದುನ ಮನೆಗೆ ಆಗಾಗ್ಗೆ ಬಂದು ಎಂಜಾಯ್ ಮಾಡುತ್ತಿದ್ದ. ಆದರೆ ಅವಳು ಈ ವಿಷಯವನ್ನು ಯಾವತ್ತೂ ಮಾಲಿನಿಗೆ ಹೇಳಿರಲಿಲ್ಲ. ಅವಳ ಲವ್ ಬಗ್ಗೆ ಕೂಡ ಹೇಳಿರಲಿಲ್ಲ. ಆದರೆ ಮಾಲಿನಿಗೆ ಇತರರಿಂದ ಈ ವಿಷಯ ಗೊತ್ತಾಗುತ್ತೆ. ಒಂದು ದಿನ ಮಾಲಿನಿ ಬಿಂದುವಿನ ಮನೆಗೆ ಹೋಗಿದ್ದಳು. ಅವಳ ಅಪ್ಪ ಅಮ್ಮ ಹೊರಗೆ ಹೋಗಿದ್ದರು. ಬಿಂದು ಒಬ್ಬಳೇ ಮನೆಯಲ್ಲಿದ್ದಳು. ಮಾಲಿನಿ ಅವಳ ಮನೆಯಲ್ಲಿ ಕೂತು ಮಾತನಾಡುತ್ತಾ ಇದ್ದರು. ಆದರೆ ಬಿಂದು ನನಗೆ ಬೇಗನೆ ಹೊರಗಡೆ ಹೋಗಬೇಕು, ಒಂದು ಅರ್ಜೆಂಟ್ ಕೆಲಸ ಇದೆ ಅಂದಳು. ಮಾಲಿನಿಗೆ ಡೌಟ್ ಬಂತು. ಆಗ ಅವಳ ಹತ್ತಿರ, ಏನಿದು, ನೀನು ನನ್ನಿಂದ ಏನೋ ಮುಚ್ಚಿಡುತ್ತಾ ಇದ್ದೀಯಾ, ಯಾರು ಆ ಹುಡುಗ ಎಂದು ಕೇಳಿದಳು. ಆಗ ಬಿಂದು ಎಲ್ಲವನ್ನೂ ಹೇಳಿದಳು. ನಾನು ರಾಕೇಶನ್ನು ಲವ್ ಮಾಡುತ್ತಿದ್ದೇನೆ, ಅವನು ಇನ್ನೇನು ಇಲ್ಲಿಗೆ ಬರುತ್ತಾನೆ, ನೀನು ಇಲ್ಲೇ ಇರು, ನಿನಗೂ ಅವನ ಪರಿಚಯ ಮಾಡಿಸುತ್ತೇನೆ ಅಂತಾಳೆ. ಸರಿ ಅಂತ ಅಲ್ಲೇ ಕುಳಿತುಕೊಂಡ ಮಾಲಿನಿ ಸ್ವಲ್ಪ ಹೊತ್ತಾದ ಮೇಲೆ ರಾಕೇಶ್ ಅಲ್ಲಿ ಬಂದು ಅವನು ಮಾಲಿನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಅಲ್ಲೇ ಕೂತ್ಕೊಂಡ. ಆದರೆ ಅವನು ಮಾಲಿನಿಗೆ ಸರಿಯಾಗಿ ಕಾಣುತ್ತಿರಲಿಲ್ಲ. ಅವನು ಅವಳನ್ನು ಯಾವಾಗಲೂ ಕದ್ದು ನೋಡುತ್ತಾ ನಗುತ್ತಾ ಇದ್ದ. ಆಮೇಲೆ ಅವಳಿಗೆ ಇನ್ನೊಂದು ವಿಷಯ ತಿಳಿಯಿತು. ರಾಕೇಶ್ ಬಿಂದುಗೆ ಮೊಬೈಲ್ ಕೂಡ ಕೊಡಿಸಿದ್ದ. ಅವಳು ಯಾರಿಗೂ ತಿಳಿಯದೆ ಅದನ್ನು ಬಳಸುತ್ತಿದ್ದಳು. ಅಷ್ಟೇ ಅಲ್ಲ, ಅವಳು ಅವನಿಂದ ಹೊಸ ಬಟ್ಟೆಗಳನ್ನು ಕೂಡ ತೆಗೆದುಕೊಳ್ಳುತ್ತಿದ್ದಳು ಎಂದು ಅವಳಿಗೆ ಗೊತ್ತಾಯಿತು. ಈ ಪರಿಚಯದ ನಂತರ ರಾಕೇಶ್ ಆಗಾಗ ಇಬ್ಬರಿಗೂ ಸಿಗುತ್ತಿದ್ದ. ಹೋಟೆಲ್ಗಳಿಗೆ ಕರೆದುಕೊಂಡು ಹೋಗಿ ತಿಂಡಿ ಕೊಡಿಸುತ್ತಿದ್ದ.
ಚಾಟ್ಸ್ ತಿನ್ನಿಸುತ್ತಿದ್ದ. ನಂತರ ಮಾಲಿನಿಗೆ ಇನ್ನೊಂದು ವಿಷಯ ಗೊತ್ತಾಯಿತು, ರಾಕೇಶ್ ಮತ್ತು ಬಿಂದುವಿನ ನಡುವೆ ಎಲ್ಲ ನಡೆದು ಹೋಗಿದೆ ಅಂತ. ಹೀಗೆ ಅವರ ಲವ್ ನಡೆಯುತ್ತಾ ಎರಡು ವರ್ಷ ಆಗಿತ್ತು. ಹಾಗೆ ಅವನಿಗೆ ಮಾಲಿನಿಯ ಮೇಲೂ ಫೀಲಿಂಗ್ ಇದೆ ಎಂಬುದು ಅವಳಿಗೆ ತಿಳಿಯಿತು. ಆದರೆ ಅವನು ಹೇಳಲು ಯತ್ನಿಸಿರಲಿಲ್ಲ. ಅವತ್ತು ಬಿಂದು ಮಾಲಿನಿಯ ಮನೆಗೆ ಬಂದಿದ್ದಳು. ಮಾಲಿನಿ ಅವರ ಅಮ್ಮನ ಹತ್ತಿರ ಫೋನ್ ಕೊಡಿಸು ಎಂದು ಕೇಳಿಕೊಳ್ಳುತ್ತಿದ್ದಳು. ಆದರೆ ಅವರ ತಾಯಿ, ನಾವು ಏನು ಶ್ರೀಮಂತರಲ್ಲ, ನಾವು ಇದ್ದದ್ದನ್ನೇ ತಿನ್ನುತ್ತಾ ಬದುಕುತ್ತಿದ್ದೇವೆ, ನೀನು ಹೀಗೆ ಹಠ ಮಾಡಿದರೆ ಕಷ್ಟ ಎಂದು ಬೈಯುತ್ತಾ ಹೊರಟರು. ಹಾಗೆ ಅವರು ಬಿಂದುವಿನ ಕಡೆ ನೋಡಿ, ಬಿಂದು ನೀನಾದರೂ ಬುದ್ಧಿ ಹೇಳಮ್ಮ ಎಂದು ಕೆಲಸಕ್ಕೆ ಹೊರಟು ಹೋದರು. ಆಮೇಲೆ ಮಾಲಿನಿ ಮತ್ತು ಬಿಂದು ಮನೆಯಲ್ಲಿದ್ದು ಮಾತನಾಡ್ತಾ ಕುಳಿತರು. ಆಗ ಬಿಂದು ತುಂಬಾ ಸ್ನೇಹದಿಂದ ಮಾತಾಡ್ತಾ, ನೋಡು, ನಿನಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು, ನಿನ್ನ ಫ್ರೆಂಡ್ ಹತ್ತಿರ ಫೋನ್ ಪಡ್ಕೊಳ್ಳಬಹುದಿತ್ತು, ಅವನು ನಿನಗೆ ಎಲ್ಲವನ್ನು ಕೊಡ್ತಿದ್ದ ಅಂದಳು. ಆಗ ಮಾಲಿನಿ, ನನ್ನ ಬಾಯ್ ಫ್ರೆಂಡ್ ಎಲ್ಲಿ ಇದ್ದಾನೆ, ಈಗ ಅರ್ಜೆಂಟ್ಗೆ ಬೇಕಾದರೆ ಯಾರನ್ನು ಹುಡುಕುವುದು ಅಂದಳು. ಆಗ ಬಿಂದು, ಯಾರು ಯಾಕೆ, ರಾಕೇಶ್ ಇದ್ದಾನೆ ಅಲ್ವಾ ಅಂದಳು. ಅವಳು ಹೀಗೆ ಹೇಳಿದ್ದು ಮಾಲಿನಿಗೆ ಆಶ್ಚರ್ಯ ತಂದಿತು. ಏನು ಈ ರೀತಿ ಹೇಳುತ್ತಿದ್ದೀಯಾ ಎಂದು ಕೇಳಿದಳು. ಹೌದು ಕಣೆ, ರಾಕೇಶನಿಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇದೆ, ಅವನು ಒಂದು ಸಲ ನಿನ್ನ ಜೊತೆ ಮಜಾ ಮಾಡಬೇಕು ಅಂತ ಹಂಬಲಿಸುತ್ತಿದ್ದಾನೆ, ನೀನು ಒಪ್ಪಿಕೋ, ಅವನು ನಿನಗೆ ಬೇಕಾದದನ್ನೆಲ್ಲ ಕೊಡುತ್ತಾನೆ, ನೀನು ಕೂಡ ಹ್ಯಾಪಿಯಾಗಿ ಇರಬಹುದು ಅಂದಳು. ಏನು ಹೇಳ್ತಾ ಇದ್ದೀಯಾ, ಅವನು ನಿನ್ನ ಬಾಯ್ ಫ್ರೆಂಡ್, ನಾನು ಅವನ ಬಗ್ಗೆ ಹೇಗೆ ಆಲೋಚಿಸಲಿ, ಅದು ತಪ್ಪು ಅಂದಳು ಮಾಲಿನಿ. ಆದರೆ ಬಿಂದು, ಅದರಲ್ಲಿ ತಪ್ಪು ಗಿಪ್ಪು ಏನೂ ಇಲ್ಲ ಕಣೆ, ಈಗ ಬರೀ ದುಡ್ಡು ಮುಖ್ಯ. ನಾನು ಅವನ ಜೊತೆ ಮದುವೆ ಆಗೋಣ ಅಂತ ಬಯಸಿದರೂ ಅವನು ನನ್ನ ಮದುವೆಯಾಗುವುದಿಲ್ಲ. ನಮ್ಮ ಸಂಬಂಧ ಕೇವಲ ಇಷ್ಟಕ್ಕೆ. ಇನ್ನೆಷ್ಟು ದಿವಸ ಈ ರೀತಿ ಇರ್ತೀವೋ ಗೊತ್ತಿಲ್ಲ, ಇದ್ದಷ್ಟು ದಿನ ಎಂಜಾಯ್ ಮಾಡಬೇಕು ಅಷ್ಟೇ ಅಂದಳು. ಅವಳ ಮಾತುಗಳನ್ನು ಕೇಳಿದಾಗ ಮಾಲಿನಿಗೆ ಶಾಕ್ ಆಯಿತು. ಅವಳು ಸುಮ್ಮನಾದಳು. ಅದೇ ಸಮಯದಲ್ಲಿ ಬಿಂದು, ನೋಡು ಮಾಲಿನಿ, ಈ ಚಾನ್ಸ್ ಮಿಸ್ ಮಾಡ್ಕೋಬೇಡ, ಚೆನ್ನಾಗಿ ಯೂಸ್ ಮಾಡ್ಕೋ, ಏನೂ ಆಗಲ್ಲ, ಇವೆಲ್ಲ ಕಾಮನ್ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಅದಾದ ಮೇಲೆ ಆ ದಿನ ರಾತ್ರಿ ಮಾಲಿನಿಯ ಅಪ್ಪ ಅಮ್ಮ ಮನೆಗೆ ಬಂದಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಕುಳಿತಿದ್ದರು. ಆಗ ಅಮ್ಮನ ಬಳಿ, ಈ ಸಲ ನನ್ನ ಬರ್ತಡೆಗೆ ಹೊಸ ಡ್ರೆಸ್ ಕೊಡಿಸು, ಚೆನ್ನಾಗಿರುವ ಲಂಗ ದಾವಣಿ ಕೊಡಿಸು ಅಂತ ಕೇಳ್ತಾಳೆ ಮಾಲಿನಿ. ಆಗ ಅವರ ತಾಯಿ, ಅದು ಆಗಲ್ಲ, ಸಣ್ಣ ಪುಟ್ಟ ಡ್ರೆಸ್ ತಗೋ, ನಾನು ಈಗಾಗಲೇ ಒಂದನ್ನು ಹೊಲಿಸೋಕೆ ಕೊಟ್ಟಿದ್ದೇನೆ, ಅದೇ ಡ್ರೆಸ್ ಹಾಕು, ನಿನ್ನನ್ನು ಓದಿಸೋದೇ ಜಾಸ್ತಿ, ಅದರ ಮೇಲೆ ಹೊಸ ಬಟ್ಟೆಗಳನ್ನೆಲ್ಲ ನೀನು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡಬೇಡ ಅಂದರು. ಆಗ ಮಾಲಿನಿಗೆ ತುಂಬ ಬೇಜಾರಾಯಿತು. ಅಮ್ಮನೂ ಹೀಗೆ ಅಪ್ಪನೂ ಹೀಗೆ ಎಂದು ಬೇಸರಗೊಂಡಳು. ಆಗ ಅವಳಿಗೆ ಕೋಪ ಬಂತು. ನನ್ನ ಬರ್ತಡೆಗೆ ಹೊಸ ಡ್ರೆಸ್ ಕೇಳಿದ್ದೇನೆ, ಅದನ್ನು ಕೊಡಿಸುವಲ್ವಾ ಎಂದು ಕೂಗಾಡಿದಳು. ಆಗ ಅವರ ತಾಯಿ ಅವಳಿಗೆ ಒಡೆದು ಬಿಟ್ಟರು. ನೀನು ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡು, ನಿನ್ನ ಕೈಲಿ ಆದರೆ ಹೆಚ್ಚೇನೂ ಹೇಳಬೇಡ, ನಾನು ತಿನ್ನೋಕೆ ಅನ್ನ ಹಾಕ್ತಾ ಇದ್ದೀನಲ್ವಾ, ಅದೇ ಜಾಸ್ತಿ ನಿನಗೆ ಎಂದು ಮತ್ತೆ ಬೈದು ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಮಾಲಿನಿ ಬೇಸರದಿಂದ ಯೋಚನೆ ಮಾಡ್ತಾ ಮಲಗೋಕೆ ಹೋಗ್ತಾಳೆ. ನಾನು ಇಷ್ಟೊಂದು ದಿನ ಈ ಕಷ್ಟದಲ್ಲೇ ಇದ್ದೇನೆ, ಯಾವಾಗಲೂ ಅಪ್ಪ ಅಮ್ಮನನ್ನು ಕೇಳಬೇಕು, ಆದರೆ ಅವರು ಕೊಡಿಸಲ್ಲ, ಇನ್ನು ಮುಂದೆ ನನ್ನ ಖರ್ಚನ್ನು ನಾನೇ ನೋಡಿಕೊಳ್ಳಬೇಕು ಎಂದು ತೀರ್ಮಾನಿಸುತ್ತಾಳೆ.
ಆಗ ಬಿಂದುವಿನ ಮಾತುಗಳು ಮಾಲಿನಿ ಮನಸ್ಸಿಗೆ ಬಂದವು. ರಾಕೇಶ್ ಹತ್ತಿರ ಒಮ್ಮೆ ಟ್ರೈ ಮಾಡಿದರೆ ಹೇಗೆ ಎಂದು ಯೋಚಿಸುತ್ತಾಳೆ. ಹೇಗಿದ್ದರೂ ಅವನು ಮದುವೆಯಾಗುವುದಿಲ್ಲ, ಆದರೆ ನನ್ನನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳುತ್ತಾನೆ, ಏನಾದರೂ ಆಗಲಿ ಅಂತ ನಿರ್ಧಾರ ಮಾಡಿ ಬಿಂದುವಿಗೆ ಅದನ್ನು ಹೇಳ್ತಾಳೆ. ನಂತರ ಬಿಂದು ಸರಿ ಎಂದು ಅದನ್ನು ರಾಕೇಶ್ಗೆ ಹೇಳ್ತಾಳೆ. ಒಂದು ದಿನ ಮಾಲಿನಿ ಮತ್ತು ಬಿಂದು ಸೇರಿ ರಾಕೇಶ್ ಹತ್ತಿರ ಹೋಗ್ತಾರೆ. ಆಗಲೇ ಅವನು ಒಂದು ರೂಮ್ ಬುಕ್ ಮಾಡಿಕೊಂಡಿರ್ತಾನೆ. ಆಗ ಬಿಂದು ಮಾಲಿನಿಯನ್ನ ಆ ರೂಮಿನವರೆಗೆ ಕರೆದುಕೊಂಡು ಹೋಗಿ, ಮಾಲಿನಿ, ಇನ್ನು ನೀನು ಏನು ಯೋಚಿಸಬೇಡ, ಚೆನ್ನಾಗಿ ಎಂಜಾಯ್ ಮಾಡು, ಇವೆಲ್ಲ ಕಾಮನ್, ನಿಶ್ಚಿಂತೆಯಾಗಿ ಇರು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ನಂತರ ಮಾಲಿನಿ ಮತ್ತು ರಾಕೇಶ್ ಇಬ್ಬರು ಆ ರೂಮಿನ ಒಳಗೆ ಸೇರ್ತಾರೆ. ಅವನು ಬಾಗಿಲು ಹಾಕಿಕೊಂಡು ಮಾಲಿನಿ ಹತ್ತಿರ ಬಂದು ಕೂತು, ಹೆದರಬೇಡ ಮಾಲಿನಿ, ನನಗೆ ನಿನ್ನ ಮೇಲೆ ತುಂಬಾ ಇಷ್ಟ ಬಂದಿದೆ, ಅದಕ್ಕಾಗಿ ಬಿಂದುವಿಗೆ ಕೇಳಿಕೊಂಡೆ ಎಂದು ಹೇಳಿದ. ಆಗ ಮಾಲಿನಿ ಬೆದರುತ್ತಾ, ಆದರೆ ನೀನು ಬಿಂದುವಿನ ಪ್ರೇಮಿಯಾಗಿದ್ದೀಯಲ್ವಾ, ಮತ್ತೆ ನನ್ನ ಮೇಲೆ ಯಾಕೆ ಈ ಭಾವನೆ ಎಂದು ಕೇಳ್ತಾಳೆ. ಆಗ ರಾಕೇಶ್ ನಗುತ್ತಾ, ಇದು ಎಲ್ಲ ಕಾಮನ್ ಡಾರ್ಲಿಂಗ್, ಇವೆಲ್ಲ ಯಾರಿಗೂ ಹೊಸದಲ್ಲ, ಈಗ ಇವೆಲ್ಲ ಬೇಡ, ನಾವು ನಮ್ಮ ಕೆಲಸ ಮುಗಿಸೋಣ ಎಂದ. ಒಮ್ಮೆಲೆ ಅವನ ಬಟ್ಟೆ ತೆಗೆದ. ಬೇರೆ ದಾರಿ ಇಲ್ಲದೆ ಅವನಿಗೆ ಒಪ್ಪಿಕೊಂಡ ಮಾಲಿನಿ ಏನು ಯೋಚನೆ ಮಾಡದೆ ಅವನೊಂದಿಗೆ ಇರ್ತಾಳೆ. ಅವನು ತುಂಬ ಖುಷಿಯಿಂದ ಅವಳ ಜೊತೆ ಇದ್ದು ಇಷ್ಟಪಡುತ್ತಾ ಎಂಜಾಯ್ ಮಾಡುತ್ತಿದ್ದ. ಮೊದಲಿಗೆ ಮಾಲಿನಿಗೆ ತೊಂದರೆ ಆಯಿತಾದರೂ ನಂತರ ಅವಳಿಗೂ ಅದೆಲ್ಲ ಹಿತವೆನಿಸಿತು. ನಂತರ ಇಬ್ಬರು ಎಲ್ಲ ಮುಗಿಸಿಕೊಂಡರು. ಆಮೇಲೆ ಅವನು, ನಿನಗೆ ಫೋನ್ ಬೇಕೆಂದಿದ್ದಿ ಅಲ್ವಾ, ಇದೋ ಈ ಫೋನ್ ತಗೋ ಎಂದು ಒಂದು ಹೊಸ ಫೋನ್ ನೀಡಿದ. ಆತ ಆ ಫೋನ್ ನೀಡಿದ ನಂತರ ಮಾಲಿನಿ ಹೊರಗಡೆ ಬಂದು ಮನೆ ಸೇರ್ತಾಳೆ. ಹೀಗೆ ನಡೆದು ಹೋದ ಘಟನೆಗಳ ನಂತರ ರಾಕೇಶ್ ಅವಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾ ಅವಳಿಗೆ ಬೇಕಾದುದನ್ನೆಲ್ಲ ಕೊಡಿಸುತ್ತಿದ್ದ. ಅವನು ಅವಳಿಗೆ ಹೊಸ ಬಟ್ಟೆಗಳು, ಚಾಕೊಲೇಟ್ಸ್ ಮತ್ತು ಇನ್ನಿತರ ಬೇಕಾದ ವಸ್ತುಗಳನ್ನು ತಂದು ಕೊಡುತ್ತಿದ್ದ. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ರಾಕೇಶ್ ಬರೋದನ್ನೇ ನಿಲ್ಲಿಸಿದ. ಅವನ ಫೋನ್ ನಂಬರ್ ಸ್ವಿಚ್ ಆಫ್ ಬರ್ತಾ ಇತ್ತು. ಆದರೆ ಅದರ ಬಗ್ಗೆ ಮಾಲಿನಿ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಏನೂ ಆಗಿಲ್ಲ ಅನ್ನುವ ಹಾಗೆ ಇದ್ದಳು. ಆದರೆ ಅದೇ ಟೈಮ್ನಲ್ಲಿ ನಡೆಯಬಾರದ್ದು ನಡೆದು ಹೋಗಿತ್ತು. ಮಾಲಿನಿ ಈಗ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಈ ವಿಷಯ ಗೊತ್ತಾದಾಗ ಅವಳಿಗೆ ಇಡೀ ಪ್ರಪಂಚವೇ ತಲೆ ಮೇಲೆ ಬಿದ್ದ ಹಾಗೆ ಆಯಿತು. ಅವಳು ಏನು ಮಾಡಬೇಕೆಂದು ತೋಚದಾದಳು. ನಂತರ ಈ ವಿಷಯ ಬಿಂದುವಿನ ಬಳಿ ಹೇಳಿದಳು. ಬಿಂದು, ನೀವು ಪ್ರೊಟೆಕ್ಷನ್ ಬಳಸಿಲ್ಲವಾ ಅಂದಳು. ಅದಕ್ಕೆ ಮಾಲಿನಿ, ಮೊದಲೆಲ್ಲ ಬಳಸುತ್ತಿದ್ದು, ಆಮೇಲೆ ರಾಕೇಶ್ ಏನೂ ಆಗುವುದಿಲ್ಲ ಬೇಡವೆಂದು ಹೇಳಿದ ಅಂದಳು. ಅದಕ್ಕೆ ಬಿಂದು ತನ್ನ ಸ್ನೇಹಿತರಿಗೆ ವಿಷಯ ತಿಳಿಸಿ ಹೇಗೋ ಒಬ್ಬ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಅಬಾರ್ಷನ್ ಮಾಡಿಸಲು ಮುಂದಾದರು. ಆ ವಿಷಯ ಹೇಗೋ ಮಾಲಿನಿಯ ತಾಯಿಗೆ ಗೊತ್ತಾಗಿ ಹೋಯಿತು. ಮಾಲಿನಿಯ ತಾಯಿ ಮಗಳಿಗೆ ಚೆನ್ನಾಗಿ ಬೈದು ಹೊಡೆದು ತನ್ನ ಆಕ್ರೋಶ ತೀರಿಸಿಕೊಂಡರಾದರೂ ಏನು ಮಾಡುವುದೆಂದು ದಾರಿ ತೋಚದೆ ಅಬಾರ್ಷನ್ ಮಾಡಿಸಲು ಮುಂದಾದರು. ಆದರೆ ವಿಧಿಯ ಆಟವೆಂಬಂತೆ ಮಾಲಿನಿ ಬಿಂದು ಈ ವಿಷಯಕ್ಕೆ ಹೆದರಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಲು ತಡ ಮಾಡಿದ್ದರಿಂದ ಮಾಲಿನಿಗೆ ನಾಲ್ಕು ತಿಂಗಳು ತುಂಬಿತ್ತು. ಡಾಕ್ಟರ್, ಮಾಲಿನಿ ಇನ್ನೂ ಚಿಕ್ಕವಳು, ಈಗ ಅವಳಿಗೆ ಅಬಾರ್ಷನ್ ಮಾಡಿದರೆ ಅವಳ ಪ್ರಾಣಕ್ಕೆ ಕುತ್ತು ಎಂದು ಕೈ ಚೆಲ್ಲಿ ಬಿಡುತ್ತಾರೆ. ನಂತರ ದಾರಿ ಕಾಣದ ಮಾಲಿನಿ ತಾಯಿ ಮತ್ತು ಬಿಂದು ಸ್ನೇಹಿತರೆಲ್ಲ ಸೇರಿ ರಾಕೇಶನ್ನ ಹುಡುಕಿ ಮಾಲಿನಿಯನ್ನು ಅವನ ಜೊತೆಗೆ ಮದುವೆ ಮಾಡಲು ನಿರ್ಧರಿಸುತ್ತಾರೆ.
ತುಂಬ ಪ್ರಯತ್ನ ಪಟ್ಟ ನಂತರ ರಾಕೇಶ್ನ ಅಡ್ರೆಸ್ ಸಿಗುತ್ತೆ. ಮಾಲಿನಿಯನ್ನು ಕರೆದುಕೊಂಡು ರಾಕೇಶ್ ಇರುವ ಹಳ್ಳಿಗೆ ಹೋಗುತ್ತಾರೆ. ಆದರೆ ವಿಧಿಯ ಆಟವೋ ಮಾಲಿನಿಯ ದುರ್ದೈವವೋ, ಒಂದು ದಿನ ರಾಕೇಶ್ ಬೈಕ್ನಲ್ಲಿ ಹೋಗುತ್ತಿರುವಾಗ ರಾಕೇಶ್ ಬೈಕ್ ಆಕ್ಸಿಡೆಂಟ್ ಆಗಿ ರಾಕೇಶ್ ಸ್ಥಳದಲ್ಲೇ ತೀರಿ ಹೋಗಿರುತ್ತಾನೆ. ಈ ವಿಷಯ ತಿಳಿದ ಎಲ್ಲರೂ ಮತ್ತೆ ಮಾಲಿನಿಯನ್ನು ಕರೆದುಕೊಂಡು ವಾಪಸ್ ಊರಿಗೆ ಬರಲು ಬಸ್ ಹತ್ತುತ್ತಾರೆ. ನಂತರ ಬಸ್ನಲ್ಲಿ ತುಂಬಾ ಯೋಚನೆ ಮಾಡಿದ ಅವರ ತಾಯಿ, ಮುಂದೆ ಮಗಳ ಬದುಕೇನು, ಈಗ ಅವಳ ಪರಿಸ್ಥಿತಿಯಲ್ಲಿ ಯಾರು ಅವಳನ್ನು ಮದುವೆಯಾಗುತ್ತಾರೆ, ಗಂಡನಿಲ್ಲದೆ ಅವಳು ಮಗು ಎತ್ತರೆ ನಮ್ಮ ಮರ್ಯಾದೆ ಉಳಿಸಿಕೊಂಡು ಹೇಗೆ ಜನಗಳ ಮಧ್ಯೆ ಬದುಕುವುದು ಎಂದು ಆಲೋಚಿಸುತ್ತಿರುವಾಗ ಆಕೆಗೆ ಹೃದಯಾಘಾತವಾಗಿ ಬಸ್ನಲ್ಲೇ ಕೊನೆ ಉಸಿರು ಎಳೆಯುತ್ತಾರೆ. ನಂತರ ಮಾಲಿನಿ, ನನ್ನ ತಾಯಿ ಸಾವಿಗೆ ಮತ್ತು ನನ್ನ ಕುಟುಂಬದ ಈ ಪರಿಸ್ಥಿತಿಗೆ ನಾನೇ ಕಾರಣನಾದೆನಲ್ಲ ಎಂದು ಅದೇ ಬಸ್ನಿಂದ ಅವಳು ಧುಮುಕಿ ತನ್ನ ಪ್ರಾಣ ಕಳೆದುಕೊಳ್ಳುತ್ತಾಳೆ. ಹೀಗೆ ಯಾರೋ ತನ್ನ ಸ್ನೇಹಿತೆ ಆಡಂಬರ ಮೋಜು ಮಸ್ತಿ ಮಾಡುತ್ತಿದ್ದಾಳೆ, ನಾನು ಹಾಗೆ ಬದುಕಬೇಕೆಂದು ತನ್ನ ಸ್ನೇಹಿತೆಯ ಮಾತು ಕೇಳಿ ತಾನೂ ಹಾಗೂ ತನ್ನ ಕುಟುಂಬದ ನಾಶಕ್ಕೆ ಮಾಲಿನಿಯೇ ಕಾರಣವಾಗುತ್ತಾಳೆ. ಹೀಗೆ ಸ್ನೇಹಿತರೆ, ಮಕ್ಕಳನ್ನು ನಾವು ಸರಿಯಾಗಿ ಆಯಾ ವಯಸ್ಸಿನಲ್ಲಿ ಅವರಿಗೆ ಬೇಕು ಬೇಡವಾದನ್ನೆಲ್ಲ ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಕೊಡಿಸಬೇಕು. ಹಾಗೆ ಅವರ ಸ್ನೇಹಿತರು ಸರಿ ಇದ್ದಾರಾ ಇಲ್ಲವಾ ಅಂತ ಒಂದು ಕಣ್ಣು ಇಟ್ಟು ನಮ್ಮ ಮಕ್ಕಳ ಬಗ್ಗೆ ಜಾಗೃತಿ ವಹಿಸಬೇಕು. ಈಗಿನ ಫ್ಯಾಷನ್ ಜಗತ್ತಿನಲ್ಲಿ ಎಲ್ಲವೂ ಬೇಕು, ಆದರೆ ನಮ್ಮ ಬದುಕನ್ನೇ ಪಣಕ್ಕಿಟ್ಟು ಅದನ್ನು ಅನುಭವಿಸುವ ಹುಚ್ಚು ಆಸೆಗಳು ಯಾವ ಯುವಕ ಯುವತಿಯರಲ್ಲೂ ಬೇಡ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ. ಹಾಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ಪ್ರತಿನಿತ್ಯ ಇಂತಹ ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ನಮಸ್ಕಾರ.